ಹಾಯ್ ಅಣ್ಣ, ಎಲ್ಲರಿಗೂ ನಮಸ್ಕಾರಗಳು. ನಾವು ಮಾತ್ರ ಗೊಂಜಾಳ ಹಾಕಲ ಕುರಿ ಮೇಸಾಕತ್ತೇವ್ರಿ. ನಾ ಯಾರು ಅನ್ನೋದು ಯಾರಿಗೂ ಗೊತ್ತಾಗ್ಬಾರ್ದು. ಓಕೆ, ಸಣ್ಣದೊಂದು ಹಾಡನ್ನು ಹಾಡ್ತಾ ಇದ್ದೀನಿ. ಯಾವ ಹಾಡಂತ ಕೇಳ್ಕೊಳ್ಳಿ. ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ, ಹದ್ದಾಗಿ ಕುಕ್ಕಿತಲ್ಲೋ ಹದ್ದಾಗಿ ಕುಕ್ಕಿತಲ್ಲೋ, ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ. ಮುಂದೆ ಇದಕ್ಕ ಬಾರಿ ಕೇಳಿ ನೋಡಿರ್ಬೇಕಾರ. ಚಿನ್ನದ ಚೂರಿ ಚಂದಾವ ತೋರಿ, ಚಿನ್ನದ ಚೂರಿ ಚಂದಾವ ತೋರಿ, ಬೆನ್ನಿನಲ್ಲಿ ಚೂರಿತಲ್ಲೋ ಬೆನ್ನಿನಲ್ಲಿ ಚೂರಿತಲ್ಲೋ, ನೆತ್ತರ ಹೀರಿತಲ್ಲೋ ನಿನ್ನ ನೆತ್ತರ ಹೀರಿತಲ್ಲೋ. ಇದಕ್ಕೂ ಮಸ್ತ್ ಮತ್ ಮುಂದ್ ಬಾರಿ ಐತಿ ನೋಡ್ರ ಬೇಕಾರ. ಬೀಸೋ ಗಾಳಿ ಬಿರುಗಾಳಿಯಾಗಿ, ಬೀಸೋ ಗಾಳಿ ಬಿರುಗಾಳಿಯಾಗಿ, ಬೆಂಕಿ ಮಳೆಯ ತಂದಿತಲ್ಲೋ ಬೆಂಕಿ ಮಳೆಯ ತಂದಿತಲ್ಲೋ, ಬೆಂಕಿಯಲ್ಲಿ ಬೆಂದಿನಲ್ಲೋ ಉರಿ ಬೆಂಕಿಯಲ್ಲಿ ಬೆಂದಿನಲ್ಲೋ, ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ. ಹೂವಾಗಿ ಅರಳಿ ಹಾವಾಗಿ ಕೆರಳಿ, ಹೂವಾಗಿ ಅರಳಿ ಹಾವಾಗಿ ಕೆರಳಿ, ಪ್ರಾಣವ ಹಿಂಡಿತಲ್ಲೋ ಪ್ರಾಣವ ಹಿಂಡಿತಲ್ಲೋ, ಎದೆಯೆಲ್ಲ ಸಿಡಿಯುತ್ತಲ್ಲೋ ನನ್ನ ನಗು ಎಲ್ಲ ಒಣಗಿತಲ್ಲೋ, ನೀನೇ ಸಾಕಿದಾಗಿನಿ ನಿನ್ನ ಮುದ್ದಿನಾಗಿನಿ.